Janata ವೈನ್ಸ್ನಲ್ಲಿ ನಿಗದಿತ ಬೆಲೆಗಿಂತ ದುಬಾರಿ ಬೆಲೆಗೆ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇಲ್ಲಿ ಗ್ರಾಹಕರು ಎಂಆರ್ಪಿಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಖರೀದಿಸಬೇಕಂತೆ. ದುಬಾರಿ ಬೆಲೆಗೆ ಮದ್ಯ ಮಾರಾಟ ಮಾಡೋದನ್ನ ಇಲ್ಲಿ ಯಾರು ಪ್ರಶ್ನೆ ಮಾಡಬಾರದಂತೆ. ಒಂದು ವೇಳೆ ಗ್ರಾಹಕರು ಪ್ರಶ್ನೆ ಮಾಡಿದ್ರೆ ಮಾಲೀಕನ ಮಗ ಹಲ್ಲೆ ಮಾಡ್ತಾನಂತೆ. ಎಸ್ ವೀಕ್ಷಕರೇ, ಎಂಆರ್ಪಿಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡೋದನ್ನ ಪ್ರಶ್ನಿಸಿದ್ದಕ್ಕೆ ಜನತಾ ವೈನ್ಸ್ ಮಾಲೀಕನ ಮಗನಾದ ಅಭಿಷೇಕ್ ಪರುಶೆಟ್ಟಿ ಎಂಬಾತ ಸಂತೋಷ್ ಅಂಗಡಿ ಹಾಗೂ ಸಂಜೀವ್ ಭೋಸ್ಲೆ ಎಂಬ ಗ್ರಾಹಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಮೊನ್ನೆ ಭಾನುವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ BELAGAVI ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡ್ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಹಲ್ಲೆಗೊಳಗಾದ ಸಂಜೀವ್ ಭೋಸ್ಲೆ ಹಾಗೂ ಸಂತೋಷ್ ಅಂಗಡಿ ಇವರಿಬ್ಬರಿಗೆ ಗಂಭೀರ ಗಾಯಗಳಾಗಿ ಒಬ್ಬನ ಕೈ ಮುರಿದ್ರೆ ಇನ್ನೊಬ್ಬನ ಬೆರಳು ಕಟ್ ಆದ ಕಾರಣ ಗೋಕಾಕ್ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಮಾಯಕ ಗ್ರಾಹಕರು ಗಂಭೀರವಾಗಿ ಗಾಯಗೊಂಡು ನ್ಯಾಯ ಸಿಗದೆ ಸಂಕಷ್ಟ ಅನುಭವಿಸುತ್ತಿರೋದು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಹಲ್ಲೆ ಮಾಡಿದ ಅಭಿಷೇಕ್ ಪರುಶೆಟ್ಟಿ ಮಾತ್ರ ರಾಜಾರೋಷವಾಗಿ ತಿರುಗಾಡಿಕೊಂಡಿದ್ದಾನೆ. ಕುಲಗೋಡು ಪೊಲೀಸರು ಹಲ್ಲೆಗೊಳಗಾದ ಅಮಾಯಕ ಗ್ರಾಹಕರಿಗೆ ನ್ಯಾಯ ಕೊಡಿಸದೆ ಸಾಧಾರಣ ಕೇಸ್ ಮಾಡಿ ಸೆಟಲ್ಮೆಂಟ್ ಆದಂತೆ ಸುಮ್ಮನಾಗಿದ್ದಾರೆ. ಹಲ್ಲೆಯ ದೃಶ್ಯವು ಸಿಸಿ ಕ್ಯಾಮೆರಾ ಹಾಗೂ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಈ ಘಟನೆಯು ಸಾರ್ವಜನಿಕ ವಲಯದಲ್ಲಿ ಸಂಚಲನ ಮೂಡಿಸಿದೆ. ಹಾಗಾದ್ರೆ ನಿಗದಿತ ಬೆಲೆಗಿಂತ ಹೆಚ್ಚಿನ ಬೆಲೆ ಪಡೆಯೋದನ್ನ ಪ್ರಶ್ನಿಸೋದೇ ತಪ್ಪ? ಗೋಕಾಕ್ ಹಾಗೂ ಮೂಡಲಗಿ ತಾಲೂಕಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬ್ರೇಕ್ ಬೀಳೋದಾದ್ರೂ ಯಾವಾಗ? ಜನಪ್ರತಿನಿಧಿಗಳೇ, ನೋಡಿ, ನಿಮ್ಮ ಕ್ಷೇತ್ರದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೊರಟಿದೆ. ವೈನ್ ಶಾಪ್ ಮಾಲೀಕ ಅಭಿಷೇಕ್ ಪರುಶೆಟ್ಟಿ ಎಂಬ ಗೂಂಡಾನಿಂದ ಅಮಾಯಕ ಗ್ರಾಹಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಮೈ ಮೇಲೆ ಬಾಸುಂಡೆ ಬರುವ ಹಾಗೆ ಹಲ್ಲೆಗೈದು ಕೈ ಮತ್ತು ಬೆರಳು ಮುರಿದ ಜನತಾ ವೈನ್ ಶಾಪ್ ಮಾಲೀಕನ ಮಗ ಅಭಿಷೇಕ್ ಪರುಶೆಟ್ಟಿ ವಿರುದ್ಧ ಇದುವರೆಗೆ ಎಫ್ಐಆರ್ ಕೂಡ ದಾಖಲಾಗಿಲ್ಲ. ಯಾಕೆ?
ಅಬಕಾರಿ ಅಧಿಕಾರಿಗಳೇ, ಇನ್ನು ಮುಂದೆ ಅಬಕಾರಿ ನಿಯಮವನ್ನ ಉಲ್ಲಂಘಿಸುತ್ತಿರುವವರ ಮೇಲೆ ಕಠಿಣ ಕ್ರಮ ಜರುಗಿಸಿ ನಿಮ್ಮ ತಾಲೂಕಿನಲ್ಲಿ ಅಕ್ರಮ ಸಾರಾಯಿ ಮಾರಾಟ ಮಾಡೋದನ್ನ ಮತ್ತು ಎಂಆರ್ಪಿಗಿಂತ ದುಬಾರಿ ಬೆಲೆಗೆ ಮದ್ಯ ಮಾರಾಟ ಮಾಡುವ ಅಂಗಡಿಗಳ ಪರವಾನಗಿ ರದ್ದು ಮಾಡಿ ದಕ್ಷ ಅಧಿಕಾರಿಗಳೆಂದು ಸಾಬೀತುಪಡಿಸಿಕೊಳ್ಳಿ. ಇಲ್ಲವಾದ್ರೆ ಕಾನೂನಿನ ಬಿಸಿ ನಿಮಗೂ ಮುಟ್ಟಿಸಬೇಕಾಗುತ್ತೆ. ಎಚ್ಚರ. ಇನ್ನೊಂದು ಕಡೆ ಕುಲಗೋಡ್ ಪೊಲೀಸರಿಂದ ಅಮಾಯಕರಿಗೆ ಅನ್ಯಾಯವಾಗ್ತಾ ಇದೆ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಈ ಕೂಡಲೇ ಎಚ್ಚೆತ್ತುಕೊಂಡು ತಪ್ಪಿತಸ್ಥ ಜನತಾ ವೈನ್ಸ್ ಮಾಲೀಕನ ಮಗನಾದ ಅಭಿಷೇಕ್ ಪರುಶೆಟ್ಟಿಯ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಠಿಣ ಕಾನೂನಿನ ಕ್ರಮ ಜರುಗಿಸಬೇಕು. ಇಲ್ಲವಾದ್ರೆ ಕಾನೂನಿಗೆ ಬೆಲೆ ಇಲ್ಲದಂತಾಗುತ್ತದೆ. Bureau report, Just Kannada T V, Mudalgi.
ಯಾರಿಗೆ ಮಾಡ್ಸಿದ್ರಿ? ನಿಮ್ಮ ಅಪ್ಪನ ಹೆಸರು ಕಾಣ ಅಭಿಷೇಕ್ ಶೆಟ್ಟಿ. ಏನ್ ಬರತ್ತಿ? ಒಂದ್ ಭಯ ಆಗ ನಾನು ಈ ಸದ್ಯಕ್ಕ ಹಾಗೆ ನಾನು ಮುಂದಿರ್ಲಿಲ್ಲ ಅಂದ್ರ ಯಾರಿಗೆ ಕುಂದ್ರಿಸ್ರ? ಯಾರಿಗೆ ಕುಂದ್ರಿಸಿ?
ಕಾಲು ಬಿದ್ದರು ಅವ್ರನ್ನ, ಅವ್ರೇನು ಒಪ್ಪೋದಿಲ್ಲ ರೀ ಅದಕ್ಕೆ.
ಮೇಲೆ ಬಿಸ್ರಿ ಕೈ.
ತೊಡಿಗಳು ಒಂದು ಸ್ವಲ್ಪ ಇದಾಗೈತೆ ರೀ.
ಇರ್ಲಿ ಇಲ್ರಿ.
ನಾವು ಕೈ.
ಇಬ್ರು ಇದು ದೊಡ್ಡದೈತಿ ನೋಡಿ. ಯಂತ್ರ ಬರೋದು ನೋಡಿ. ಈಗ ನೀವು ಒಂದು ಕೆಲಸ ಮಾಡ್ಬೇಕು. ಏನ್ ಕೆಲಸ ಮಾಡ್ಬೇಕು? ಮೂಡಲಿ ದವಾಖಾನೆ ಅಡ್ಮಿಟ್ ಇರ್ಬೇಕು. ಇಬ್ರು ಇಬ್ರು ಅಡ್ಮಿಟ್ ಇರ್ಬೇಕು. ಟಿವಿ ಅಂತ ಬರ್ತಾರೆ. ಅಥವಾ ವಿಡಿಯೋ ಮಾಡ್ಕೋ. ಈಗ ಹೋದವನ ಮೂಡಲಿ ದಾವ ಇದ್ರೊಳಗೆ ದವಾಖಾನೆ.
ನಿಮ್ಮ ಹೆಸರೇನ್ರಿ?
ಗಂಗಪ್ಪ ಈರಪ್ಪ ಅಂಗಡಿ ಕುಲಿಗೋಡ್ರಿ.
ಹಾಂ, ಯಾರು ಕುಲ್ಗುಡ್ದವ್ರ?
ಹ್ಞೂ ಸರ್.
ಹಾಂ, ಏನು ಸಮಸ್ಯೆ ಏನಾಗೈತ್ರಿ ಅದು?
ಸಮಸ್ಯೆ ಸರ, ನಮ್ಮ ಮಗನ ಅವರ ಭಾಳ ಬಡ್ದಾರ ಬಾರ್ ಅಂಗಡಿ ಸರ.
ಹಾಂ, ಯಾವ್ದ್ರ ಸಂಬಂಧ ಬಡದ್ರು?
ಮತ್ತು ಅಲ್ಲೂ ಸರ್ ಇವರ ರೊಕ್ಕ ಏನೋ ಫೋನ್ಪೇ ಮಾಡ್ಯಾರ ಸರ. ಅದ್ರ ಮೇಲೆ ಏನೋ ರೊಕ್ಕ ಕಡಿಮೆ ಆಗ್ಯಾವ ಅಂತ ನಮ್ಮ ಹೆಸ್ರು ಕೆಡಿಸ್ತಾರೆ ಇವ ಸರಿ ರೊಕ್ಕ ಕೊಡು ಅಂದ್ಬಿಟ್ಟು ಕೊಟ್ಟಿಲ್ಲ ಸರ್.
ಹಾಂ ಹಾಂ ಹಾಂ
ಐದು ರೂಪಾಯಿ ಹೆಚ್ಚಾಗೈತಿ, ಕಡಿಮೆ ಆಗೈತಿ, ನಾವು ಕೊಡು ಅಂದಕ್ಕೆ ರೊಕ್ಕ ಎಲ್ಲಿ ಕೊಡು ಮಗನ ಅಂತ ಸರಿ ತಿರುಗಾಡಿ ಬಡಿಗಿಲೆ ಗಾಂವ್ ಬಡ್ದಾನ ಸರ. ಮೂರು ಮುರ್ದೈತೆ ಸರ್ ಅದು ಬಡಿಗೆ.
ಹಾಂ, ಏನು ಏನು ತ್ರಾಸ ಏನಾಗಿತ್ತು, ತೊಂದರೆ ಏನಾಗಿತ್ತು ಅವ್ನು?
ಅವಂಗ ತೊಂದರೆ ಏನು ಸರ, ಇಲ್ಲಿ ಚಾಪಿಗೂ ಭಾಳ ಪೆಟ್ಟೈತೆ ಸರ.
ಹಾಂ
ಮತ್ತು ಇಲ್ಲಿ ಎದೆಗೂ ಪೆಟ್ಟೈತೈತೆ ರೀ.
ಹ್ಞೂ
ಇಲ್ಲಿ ಇಲ್ಲಿ ಚರ್ಮ ಎಲ್ಲ ಕಿತ್ತೋಗೈತೆ ಸರ, ಕಾರ್ಗಾಗೈತೆ ಸರ.
ಹಾಂ, ಯಾರು ನಿಮ್ಮ ಮಗನ ಹೆಸ್ರೇನು?
ಆ ಸಂತೋಷ್ ಅಂಗಡಿ ರೀ.
ಹಾಂ, ಮತ್ತು ಇನ್ನೊಬ್ಬ ಯಾರು?
ಇನ್ನೊಬ್ಬ ರೀ ಬೋಸ್ಲಿ ಅಂತ ಅದಾನ ರೀ, ಅವ ಒಬ್ಬ ಸರ್.
ಹಾಂ
ಅವನು ಹಂಗೆ ಬಡ್ದ ಸರ. ಅಲ್ಲಿಂದ ತಂದು ಕಚೇರಿಗೂ ಬಡ್ದಾರೆ ಸರ್. ಮತ್ತೆ.
ಹಾಂ, ನೀವು
ಬಡಿಸ್ಕೊಂಡವ್ರು ನಮಗೆ ತಮ್ಮ ಆಗ್ಬೇಕು ರೀ.
ನಿಮ್ಮ ತಮ್ಮ ಏನು ಅವನ ಹೆಸರು?
ಹಾಂ, ಸಂತೋಷ್ ಸಂತೋಷ್ ಗಂಗಪ್ಪ ಅಂಗಡಿ ಅಂತ ಹೇಳ್ರಿ.
ಏನು ಸರ್?
ನಮಗೂ ಈ ವಿಷಯ ಗೊತ್ತೈತಿಲ್ಲ ರೀ ಸರ್. ನಮಗೆ ನ್ಯಾಯ ಕೊಡಿಸಿ ಕೊಡ್ಬೇಕು ರೀ ಸರ್.
ಹಾಂ, ಈಗ ಅವನು ಬಡ್ದವ ಏನು ಮಾಡತ್ತಾನ ಈಗ?
ಅಂದ್ರೆ ರಾಸರೋಷ ಊರಾಗ ಅಡ್ಡಾಡ್ತಾನೆ ರೀ ಸರ್. ನಾವು ಯಾರು ಬೇಕಾದವ್ರು ಬರಲ್ಲ ಅಂತಾನೆ ರೀ. ನಾವು ಯಾರನ್ನ ಬೇಕಾದವ್ರು ಕರ್ಸ್ರಿ, ನಾವು ಅಂಜು ಮಗಾನ ಅಲ್ಲ ಅಂತಾನೆ ಸರ್.
ಹಾಂ.
ನಾವು ನಾನು ನಮ್ಮ ತಮ್ಮ ದುಡ್ಕೊಂತೀನಿ ಅವ್ರಿ ಮೊದ್ಲು.
ಮ ತಮ್ಮ. ಹಾಂ.
ಈಗ ಅತಿ ನೀವೇನಾರು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ರೀ.
ಹಾಂ.
ಇದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ರೀ ಅಂಗಡಿ ಮುಂದೆ ಬಡ್ದಾನ ರೀ, ಜನತಾ ವೈನ್ ಶಾಪ್ ಮುಂದೆ ರೀ.
ಅಂಗಡಿ ಜನತಾ ವೇಸ್ಟ್.
ಆನಂತರ ನೆಕ್ಸ್ಟ್ ರೀ ಐದುವರೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಡ್ಸ್ಯಾನ ರೀ ಸರ್. ಸರ್ ಫಸ್ಟಿಗೆ ದವಾಖಾನೆ ಮೂಲಿಗೆ ಆಗಿದ್ದು ರೀ ಸರ್ ಸರ್ಕಾರದಲ್ಲಿ. ಮತ್ತು ನೆಕ್ಸ್ಟು ಗೋಕಾಕ್ ರೀ. ಅಲ್ಲಿ ಅಲ್ಲಿ ಕೆಲಸ ಆಗಲಿಲ್ಲ ರೀ, ಇಲ್ಲೇ ಸಿವಿಲ್ಗೆ ಬಂದಿರಿ ಸರ್. ನಾವು ಬೆಳಗಾವಿ ಸಿವಿಲ್ ರೀ.
ಈಗ ಬೆಳಗಾವಿ ಸಿವಿಲ್. ಓಕೆ.
ಚಪ್ಪೆ ಒಂದು ಸ ಇದು ತ್ರಾಸ ಐತ್ರಿ. ಮತ್ತು ಇಲ್ಲಿ ರಟ್ಟಿಗೆ ಬಡ್ದಾನ ರೀ, ರಟ್ಟಿಗೆಲ್ಲ ಫುಲ್ ಗಾಯ ಐತ್ರಿ.
ಹ್ಞೂ.
ಗಾಯ ಅಂದ್ರೆ ಮತ್ತು ಇಲ್ಲಿ ಬಡ್ದಾನ ರೀ. ತೊಡಗಿ ಸರ್. ಹಾಂ, ಬಾಟ್ ಮುರಿದತ್ರಿ ಸರ್, ಇದು ಕಿರ್ಬಾಳ್ರಿ ಸರ್, ಬಾಟ್ ಮುರಿದತ್ರಿ.
ಸಿರ್ಬಳ.
ಅವ್ರ ದೋಸ್ತಂದ್ರಿ ಇದು ರೀ, ಇದು ಕೈ ಮುರಿದತ್ರಿ ಈಚೆ ಕಡೆ.
ಈಗ ಏನು ಆಗ್ಬೇಕು ನಿಮ್ಗೆ?
ನಮ್ಗೆ ಏನಾರು ಸರ್ ಒಂದು ಸ್ವಲ್ಪ ಇದನ್ನು ನ್ಯಾಯ ಕೊಡಿಸ್ಕೊಟ್ರೆ ಬರ್ಬೋದಾಕತ್ರಿ ಸರ್. ಇಲ್ಲಾರ ನಾವು ಉಗ್ರವಾದ ಏನಾರು ಮಾಡ್ತೀವಿ ರೀ. ಮತ್ತಾನ ರೀ ಊರಿಗೆ ಹೋದ್ರೆ ಒಟ್ಟು ದಬಾಣಿಕೆ ಮಾಡಕ್ಕೆ ಹಚ್ತಾನೆ ರೀ ಮತ್ತೆ ಹೊಳ್ಳಿ ಯಾರ ಕೈಲಿ. ಯಾಕಂದ್ರೆ ಅವ್ನ ಕೈಯಾಗ ದೊಡ್ಡ ದೊಡ್ಡ ಮಂದಿ ಅದಾರಲ್ಲ, ಅದ್ರ ಸಂಬಂಧ.
ದೊಡ್ಡ ದೊಡ್ಡ ಮಂದಿ ಐತೆ ಅಂತ.
ಆಯ್ತು ರೀ, ಹಿಂದೆ ಹಿಂದ್ಗಡೆ ಐತ್ರಿ.
ರೊಕ್ಕ ಇಷ್ಟದ.
ರೊಕ್ಕ ಎಷ್ಟು ಅದಾನ ರೀ, ರೊಕ್ಕ ಇಷ್ಟು ಅದಾನ ರೀ, ಸೊಕ್ಕಿಷ್ಟು ಅದಾನ ರೀ.
ಹೌದು.
ಹಾಂ ರೀ.